Hi friends, welcome back to my channel. So ಇದು ನನ್ನ Surgery ಆದಮೇಲೆ ಲಾಗ್ 4 ಡೇಸ್ ಆದಮೇಲೆ ನಾನು ಅದನ್ನು ಈ ಲಾಗನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇಲ್ಲಿ Surgery ಆದಮೇಲೆ ಮತ್ತೆ ಲಾಗನ್ನು ಮಾಡೋದಕ್ಕೆ ಆಗಿಲ್ಲ, because of ರೆಸ್ಟಲ್ಲಿದ್ದೆ. ಯಾವುದೇ ಥರದ ಏನು ಲಾಗ್ ಮಾಡ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ ಅದರಿಂದ. ಸೊ ಈಗ ಮತ್ತೆ 4 ಡೇಸ್ ಆದಮೇಲೆ ಈಗ ಆರಾಮ್ಸೆ ಇದ್ದೀನಿ, ಓಡಾಡ್ತಿದ್ದೀನಿ, ಪರವಾಗಿಲ್ಲ, ಎಲ್ಲ ಪೇಯ್ನ್ ಕೂಡ ಕಡಿಮೆ ಆಗಿದೆ. ಸೊ ಅದನ್ನು ಲಾಗ್ ಕಂಟಿನ್ಯೂ ಮಾಡ್ತೀನಿ. Surgery ಆದಮೇಲೆ ಮತ್ತೆ ನಾನು ಅಂದ್ಕೊಂಡಿದ್ದೆ ಎಷ್ಟು ದಿನಕ್ಕೆ ಲಾಗ್ ಮಾಡ್ತೀನೋ, ಎಷ್ಟು ದಿನಕ್ಕೆ ನಾನು ವೀಡಿಯೋ ಅಪ್ಲೋಡ್ ಮಾಡ್ತೀನೋ ಅಂತಂದ್ಬಿಟ್ಟು. ಸೊ ಫೈನಲಿ 4 ಡೇಸ್ ಆಗೋಷ್ಟೊತ್ತಿಗೆ ನನಗೆ 4 ಡೇಸ್ಗೆ ನನಗೆ ಕಮ್ಮಿ ಆಯಿತು. ಬಟ್ ಆದರೆ ಕೆಲವು ಕಾರಣಗಳಿಂದ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಸೊ Surgery ಎಲ್ಲ ಮುಗಿಸ್ಕೊಂಡಾದಮೇಲೆ ಮನೆಗೆ ಬಂದ್ವಿ. ಸೊ ಮನೆಯಲ್ಲಿ ಅಡುಗೆ ಮಾಡಬೇಕಾದ್ರೆ ಅದು ಫೈಯರ್ ತುಂಬ ಕಡಿಮೆ ಬರ್ತಿದೆ ಅಂತಂದ್ಬಿಟ್ಟು ಹಸ್ಬೆಂಡು ಶಾಪ್ಗೆ ಹೋಗಿದ್ರು, ನಿನಗೆ ಯಾವುದು ಹಾಬ್ ಬೇಕೋ ಅದೇ ತೊಗೊಳ್ಳೋಣ ಅಂತಂದ್ಬಿಟ್ಟು. ಸೊ ಕೆಲವೊಂದು ಫೋಟೋಸ್ ಕೂಡ ಕಳಿಸಿದ್ರು, ನಿನ್ಗೆ ಯಾವ್ದು ಇಷ್ಟ ಆಗುತ್ತೆ ಹೇಳು, ಸೆಲೆಕ್ಟ್ ಮಾಡಿ ಅದನ್ನು ತೊಗೊಂಡು ಬರ್ತೀನಿ ಅಂತ ನನಗೆ ಕಾಲ್ ಮಾಡಿದರು. ಆಲ್ರೆಡಿ ಇರೋ ಹಾಬ್ ಏನು ಪ್ರಾಬ್ಲಮ್ ಇರಲಿಲ್ಲ, ಅದು ಸ್ವಲ್ಪ ಫೈಯರ್ ಜಾಸ್ತಿ ಬರ್ತಿರಲಿಲ್ಲ. ಸೊ ಸರ್ವಿಸ್ ಮಾಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ಬೇಡ, ಆಲ್ರೆಡಿ 1.5 ವರ್ಷ ಆಗಿದೆ, 1.5 ವರ್ಷದ ಮೇಲೆ ಆಗಿದೆ, ಹೊಸದೇ ತೊಗೊಂಡ್ಬಿಡೋಣ ಅಂತ ಹೇಳಿದ್ರು ಹಸ್ಬೆಂಡು. ಅವ್ರು ಶಾಪ್ಗೆ ಹೋಗಿದ್ರು, ನಿಂಗೆ ಯಾವ್ದು ಇಷ್ಟ ಆಗುತ್ತೆ ತೊಗೊಳ್ಳೋಣ ಹೇಳು ಅಂತಂದ್ಬಿಟ್ಟು. ಸೊ ಅದರಿಂದ ಹೋಗ್ಬಿಟ್ಟು ಅಲ್ಲಿ ಫೋಟೋಗಳನ್ನ ಕಳಿಸಿದ್ರು, ನಾನು ಯಾವ್ದು ಬೇಕೋ ಅದು ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ನಾನು ಮುಂಚೆ ಹಾಬ್ ತೊಗೊಂಡಾಗಲೇ ಅಂದ್ಕೊಂಡಿದ್ದೆ ಆಟೋಮೆಟಿಕ್ ಇರೋದನ್ನ ತೊಗೊಬೇಕು ಅಂತಂದ್ಬಿಟ್ಟು, ಬಟ್ ಅವಾಗ ಆಗಲಿಲ್ಲ. ಸೊ ಅದಕ್ಕೆ ಆಟೋಮೆಟಿಕಲ್ಲೇ ತೊಗೊಳ್ಳೋಣ ಅಂತಂದ್ಬಿಟ್ಟು. ಇದು ಆ್ಯಕ್ಚುಲಿ ಇದು ಕಂಪ್ಲೀಟಾಗಿ ಲ್ಯಾಪ್ಟ್ಯಾಪ್ ಸಿಸ್ಟಮ್ ನೋಡಿ, ಲ್ಯಾಪ್ಟ್ಯಾಪ್ ಹೇಗಿರುತ್ತೆ ಅಷ್ಟು ತಿನ್ನಾಗಿರುತ್ತೆ ಇದು. ಇದು ಆ್ಯಕ್ಚುಲಿ ಚೆನ್ನಾಗಿದೆ. ಮತ್ತು ಇದನ್ನು ಬಿಟ್ಟರೆ ಇನ್ನೊಂದು ತೋರಿಸಿದ್ರು. ಸೊ ನಾನು ಸೆಲೆಕ್ಟ್ ಮಾಡಿದ್ದೆ. ಸೊ ಅವರು ಕೂಡ ಮನೆಗೆ ತಂದರು, ಡೆಲಿವರಿ ಮನೆಗೆ ಕೊಟ್ಟರು.
ಅಗ್ಲಕ್ಕೈತಲ್ಲ, ಇದೇ ಚಿಕ್ಕದಾಗೈತೆ ಅಂದೆ.
ಅಯ್ಯ ಪಾಪ, ಆ ಕಡೆಗೆ ಹೋಗು, ಅವ್ರು ಸ್ಟವ್ ರೆಡಿ ಮಾಡ್ತಾರೆ.
ಇದು ಹಳೇದು, ಇದನ್ನ ತೆಗೆದ್ಬಿಟ್ಟು ಅವರೇ ಎಲ್ಲ ಕಂಪ್ಲೀಟ್ ಸರ್ವೀಸನ್ನು ಮಾಡಿಕೊಡ್ತಾ ಇದ್ದಾರೆ. ಇದಕ್ಕೂ ಅದಕ್ಕೂ ಡಿಫ್ರೆನ್ಸ್ ಏನಿಲ್ಲ ಹಾಬ್ಗೆ. ಇದು ಆಟೋಮೆಟಿಕ್ ಇದೆ, ಅದು ಆಟೋಮೆಟಿಕ್ ಇರಲಿಲ್ಲ, ನಾವು ಸ್ಟವನ್ನು ನಾವೇ ಹಚ್ಕೋಬೇಕಿತ್ತು. ಇದು ಆಟೋಮೆಟಿಕ್ ಇದೆ, ಪ್ಲಸ್ ಏನಂತಂದರೆ ಫೀಚರ್ಸು ಜಾಸ್ತಿ ಇದೆ. ಇನ್ನೊಂದೇನು ಅಂತಂದರೆ 5 ಒಲೆ ಇತ್ತು ಫಸ್ಟ್ ನಾನು ತೊಗೊಂಡಿದ್ದು, ಬಟ್ ಆದರೆ ಈಗ 4 ಒಲೆ ತೊಗೊಂಡಿದ್ದೀನಿ. ಏನೋ ಎಲ್ಲ ಹೇಳ್ತಾರೆ 3 ಇರಬಾರ್ದು, 3 ಇರಬಾರ್ದು, ಮತ್ತು 5 ಇರಬಾರ್ದು ಅಂತ, ಸಮ ಸಂಖ್ಯೆಯಲ್ಲಿರಬೇಕು, ಬೆಸ ಸಂಖ್ಯೆಯಲ್ಲಿ ಇರಬಾರ್ದು ಅಂತ ಹೇಳ್ತಾರೆ ಹಾಬು. ಅದ್ರ ಬಗ್ಗೆ ನನಗೆ ಅಷ್ಟು ಗೊತ್ತಿಲ್ಲ. ಬಟ್ ಆದರೆ ದೊಡ್ಡವ್ರು ಹೇಳ್ತಾರಲ್ಲ ಕೇಳೋಣ ಅಂತಂತಂದ್ಬಿಟ್ಟು ಸರಿ ಯಾಕೆ 3 5 ಎಲ್ಲ ಬೇಡ ಅಂತಂದ್ಬಿಟ್ಟು 4 ಇರೋದೇ ಇಲ್ಲಿ ತಗೊಂಡಿದ್ದೀವಿ. ನಾನು ಹಾಬ್ ಮುಂಚೆ ತೊಗೊಂಡಾಗ ನಾನು ಆನ್ಲೈನಲ್ಲಿ ತೊಗೊಂಡಿದ್ದೆ, ಫ್ಲಿಪ್ಕಾರ್ಟಲ್ಲೇನೋ ತೊಗೊಂಡಿದ್ದೆ. ಸೊ ಅದು ನನಗೇನು ಪ್ರಾಬ್ಲಮ್ ಇರಲಿಲ್ಲ. ಇನ್ನೂ 1.5 ವರ್ಷ ಆಗಿತ್ತಷ್ಟೇ, 1 ವರ್ಷ ಇಲ್ಲ 8 ತಿಂಗಳೇನೋ ಆಗಿದೆ, ಜಾಸ್ತಿ ಆಗಿಲ್ಲ. ಅದು ಫೈಯರ್ ಕಡಿಮೆ ಬರ್ತಿತ್ತು, ಸರ್ವಿಸ್ ಮಾಡಿದ್ರೆ ಚೆನ್ನಾಗಿರ್ತಿತ್ತು. ಬಟ್ ಆದರೆ ಬೇಡ, ಹಸ್ಬೆಂಡ್ ಚೇಂಜ್ ಮಾಡೋಣ ಅಂತ ಹೇಳಿದ್ರು. ಸೊ ಇವಾಗ ತೊಗೊಂಡಿರೋದು ತುಂಬ ವೆಯ್ಟ್ ಇದೆ ಆ್ಯಂಡ್ 5 ಇಯರ್ಸ್ ವಾರಂಟಿ ಕೂಡ ಇದೆ. ಬರ್ನರ್ಸ್ಗೆ 2 ಇಯರ್ಸ್ ವಾರಂಟಿ ಕೂಡ ಇದೆ. ನನಗೂ ಇಷ್ಟ ಆಯಿತು. ಅವರು ಮುಂಚೆ ಬೇರೆ ತೋರಿಸಿದ್ರು, ಅದು ಕಂಪ್ಲೀಟ್ ಲ್ಯಾಪ್ಟಾಪ್ ಹೇಗೆ ತಿನ್ನಾಗಿ ಬರುತ್ತೆ, ನಾವು ಕಟ್ ಮಾಡಿಸಿ ಹಾಕ್ತೀವಲ್ಲ ಗ್ರಾನೈಟಲ್ಲಿ ಹಾಗಿರುತ್ತೆ ಅಂತ ಹೇಳಿದ್ರು. ಅದಕ್ಕೂ ಇದಕ್ಕೂ ಒಂದು 3000 ಡಿಫ್ರೆನ್ಸ್ ಇತ್ತು. ಬಟ್ ಆದರೆ ನನಗೆ ಅದು ಅದಕ್ಕಿಂತ ಡಿಸೈನ್ ಇಷ್ಟ, ಇದೇ ಇಷ್ಟ ಆಯಿತು. ಅದೇನಿಲ್ಲ, ಸ್ವಲ್ಪ ತಿಕ್ಕ, ಇದು ಸ್ವಲ್ಪ ತಿಕ್ಕಾಗಿದೆ, ಇದು ಕೂಡ ಅಷ್ಟೇನು ತಿಕ್ಕಾಗಿಲ್ಲ. ಕಂಪ್ಲೀಟಾಗಿ ನಾವು ಸ್ಲ್ಯಾಬ್ ಮೇಲೆ ಇಟ್ಟಾಗ ಫುಲ್ ತಿನ್ನಾಗಿ ಕಾಣುತ್ತೆ. ಅದು ಕಂಪ್ಲೀಟಾಗಿ ಲ್ಯಾಪ್ಟಾಪ್ ಆಗಿ ತುಂಬ ಸಣ್ಣಗಿತ್ತು. ಸೊ ಅದಕ್ಕೂ ಇದಕ್ಕೂ 3000 ಡಿಫ್ರೆನ್ಸ್ ಇತ್ತು. ಸೊ ಇದು ಕಂಪ್ಲೀಟಾಗಿ 12,500 ಅಂತ ಹೇಳಿದ್ರು. ಡಿಸ್ಕೌಂಟ್ ಎಲ್ಲ ಹೋಗಿ 10,500 ಆಗಿದೆ. ಫೈರ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ, ಅಡುಗೆ ಕೂಡ ಬೇಗ ಆಗುತ್ತೆ. ನಾವು ಹಾಲು ಇಕ್ಕಿದ ತಕ್ಷಣ 5 ಸೆಕೆಂಡ್ಸಲ್ಲೇ ಉಕ್ಬಿಡ್ತು. ಹಳೆ ಹಾಬಲ್ಲಿ 5 ಬರ್ನರ್ಸ್ ಇದ್ದಿದ್ದರಿಂದ ನಮ್ಮ ಅಜ್ಜಿಗೆ ಅಷ್ಟೊಂದು ಅಡುಗೆ ಮಾಡೋಕ್ಕೆ ಗೊತ್ತಾಗ್ತಿರ್ಲಿಲ್ಲ, ಅಮ್ಮನಿಗೂ ಅಷ್ಟೊಂದು ಅಡುಗೆ ಮಾಡೋದು ಗೊತ್ತಾಗ್ತಿರ್ಲಿಲ್ಲ. That's why ತೊಗೊಂಬಿಡೋಣ ಹೊಸದೇ ಅಂತಂದ್ಬಿಟ್ಟು, ಇದು ಆಟೋಮೆಟಿಕ್ ಯಾವ್ದು ಆನ್ ಮಾಡಿದ್ರೆ ಅದು ಆನ್ ಆಗುತ್ತೆ ಅಂತಂದ್ಬಿಟ್ಟು. ಈಗ ನನಗೆ Surgery ಆಗಿರೋದ್ರಿಂದ ನಾನು ಕಂಪ್ಲೀಟ್ ರೆಸ್ಟಲ್ಲಿರೋದ್ರಿಂದ ನಾನು ಯಾವುದೇ ಥರದ ಅಡುಗೆ ಮಾಡ್ಕೊಳ್ಳೋಕ್ಕಾಗಲ್ಲ, ಅಮ್ಮನೇ ಮಾಡ್ಕೋಬೇಕು. ಅದರಿಂದ ಅವ್ರಿಗೆ ಅದರಲ್ಲಿ ಆ ಗ್ಯಾಸಲ್ಲಿ ಅಷ್ಟೊಂದು ಗೊತ್ತಾಗ್ತಿರ್ಲಿಲ್ಲ. ಯಾಕೆ ಕಂಪ್ಲೀಟಾಗಿ ಚೇಂಜ್ ಮಾಡಿಬಿಡೋಣ, ನಾನು ಆಟೋಮೆಟಿಕ್ ತೊಗೋಬೇಕು ಅಂತ ಅಂದ್ಕೊತಿದ್ದೆ ಎಷ್ಟು ದಿನದಿಂದ. ಸೊ ಫೈನಲಿ ನನಗೆ ಈ ಡಿಸೈನ್ ಎಲ್ಲ ಇಷ್ಟ ಆಯಿತು, ಕಂಪ್ಲೀಟಾಗಿ ಸೂಪರಾಗಿದೆ ಹೇಳಬೇಕಂದ್ರೆ. ಇವರು ಗ್ಯಾಸ್ ತಂದಿದ್ದು ಶುಕ್ರವಾರ, ಹೇಗೂ ಗ್ಯಾಸ್ ತಂದಿದ್ದಾರೆ, ಸಂಜೆ 6:30 ಆಗಿತ್ತು. ಶುಕ್ರವಾರ ಆಗಿದ್ದರಿಂದ ಅದಕ್ಕೆ ಪೂಜೆ ಮಾಡಿಬಿಟ್ಟು ಸ್ವಲ್ಪ ಹಾಲು ಕುಸ್ಬಿಡೋಣ ಅಂತಂದ್ಬಿಟ್ಟು ನಮ್ಮ ಮನೆಯಲ್ಲಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಸ್ಟವ್ಗೆ ಪೂಜೆ ಮಾಡ್ತಿದ್ದಾರೆ. ನಾನು ಮಾಡೋದಕ್ಕಾಗಲ್ಲ, because surgery ಆಗಿದೆಲ್ಲ, ನಾನು ಮಲಗಿದ್ದೀನಿ. ಇಲ್ಲ, ನಾನು ಎದ್ದು ಓಡಾಡ್ತಾ ಇದ್ದೀನಿ, ನೋಡ್ತಾನೆ ಇದ್ದೀನಿ. ಅಮ್ಮ ಮಾಡ್ತಾಯಿದ್ರು, ಅತ್ತೆ ದೇವ್ರ ಮನೇಲಿ ಪೂಜೆ ಮಾಡ್ತಾಯಿದ್ರು. ಹಾಲು ಕೂಡ ಉಕ್ಕಿಸ್ತಾ ಇದ್ದೀವಿ ಈಗ. ನನಗಂತೂ ಪರ್ಸ್ನಲಿ ತುಂಬಾ ಇಷ್ಟ ಆಗಿದ್ದು, ಇಟ್ಟಿದ್ದು ಸ್ವಲ್ಪ 5 ಸೆಕೆಂಡ್ಸ್ಗೆ ಹಾಲು ಉಕ್ಬಿಡ್ತು. ತುಂಬ ಪ್ರೆಷರ್ ಬರುತ್ತೆ, ಬೇಗ ಕೂಡ ಅಡುಗೆ ಆಗುತ್ತೆ. ನನಗಂತೂ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. ನಾನಿದನ್ನು ಚೂಸ್ ಮಾಡಿದ ರೀಸನ್ನು, ಅಕಸ್ಮಾತ್ ಏನಾದರೂ ಇದು ಸ್ಟೀಲ್ ಬರ್ನರ್ಸ್ ಇದೆಲ್ಲ ಹಾಳಾದರೂ ಕೂಡ ಇದು ಕಂಪ್ಲೀಟ್ ಬೇರೆ ಪೀಸ್ ಕೂಡ ತೊಗೊಳ್ಬೋದು, ನಾವೇನಾದರೂ ಬೇಡ ಅಂತ ಚೇಂಜ್ ಮಾಡಬೇಕು ಅಂತ ಅನಿಸಿದ್ರೆ. ಸೊ ಅದರಿಂದ ಇದೆಲ್ಲ ಕಡೆ ಮಾರ್ಕೆಟಲ್ಲಿ ಅವೈಲೇಬಲ್ ಇದೆ ಅಂತಂದ್ಬಿಟ್ಟು ಇದನ್ನೇ ತೊಗೊಂಡ್ವಿ. ಕಂಪ್ಲೀಟಾಗಿ ನನಗಂತೂ ಹಾಬು ತುಂಬ ಇಷ್ಟ ಆಯಿತು.
ಸೊ ಅಮ್ಮ ಅತ್ತೆನೇ ಎಲ್ಲ ಮಾಡಿದ್ದು, ನನಗೆ ಏನು ಮಾಡೋಕ್ಕಾಗಿರಲಿಲ್ಲ. ಅಮ್ಮ ಹಾಲು ಕುಸ್ತಾಯಿದ್ರು, ಅತ್ತೆ ದೇವ್ರ ಮನೇಲಿ ಪೂಜೆ ಮಾಡಿದ್ರು. ಶುಕ್ರವಾರ ಸಂಜೆ ಆಗಿರೋದ್ರಿಂದ ಒಳ್ಳೆ ಟೈಮಲ್ಲಿ ಹಾಪ್ ತಂದಿರೋದ್ರಿಂದ ಎಲ್ಲ ಒಳ್ಳೆಯದಾಯಿತು ಎಲ್ಲ ಕಡೆ. ಸೊ ಇದೆಲ್ಲ ಆದಮೇಲೆ ನಾನು ಮೀಶೋಯಿಂದ ಆರ್ಡ್ರ್ ಮಾಡಿದ್ದೆ. ಅದು ಕೊರಿಯರ್ ಕೂಡ ಬಂದಿತ್ತು, ಮುಂಚೆನೇ ಬಂದಿತ್ತು, ಅದನ್ನ ರಿಸೀವ್ ಮಾಡಿ ಇಟ್ಕೊಂಡಿದ್ದೆ. ಬಟ್ ಅದನ್ನು ನಾನು ಕೊರಿಯರ್ ಓಪನ್ ಮಾಡೋದಕ್ಕೆ ಆಗಿರಲಿಲ್ಲ.
ಅದನ್ನ ಈಗ ಓಪನ್ ಮಾಡ್ತಾ ಇದ್ದಾರೆ.
ಫೈನಲಿ ನಮ್ಮ ಹಸ್ಬೆಂಡ್ಗೆ ಹೇಳಿದೆ, ನೀನೇ ಓಪನ್ ಮಾಡಿಬಿಡು ಅಂತಂದ್ಬಿಟ್ಟು.
ಆ್ಯಕ್ಚುಲಿ ನಾನು ಮುಂಚೆನೇ ಬಂದಿತ್ತು, ನನ್ನ ಹಸ್ಬೆಂಡೇ ರಿಸೀವ್ ಮಾಡಿಕೊಂಡಿದ್ರು.
ನೀನೇ ಓಪನ್ ಮಾಡು ಅಂತ ಮಾಡಿಸ್ತಾ ಇದ್ದೀನಿ. ಮೀಶೋಯಿಂದ ನಾನು ಈ ಸ್ಟ್ಯಾಂಡನ್ನು, ಲೈಟ್ ಸ್ಪಾಟ್ ಲೈಟ್ ಬರುತ್ತಲ್ಲ, ಆ ಲೈಟ್ ಸ್ಟ್ಯಾಂಡ್ ಲೈಟಿಂಗ್ಸ್ ಬರೋದು ಕೂಡ ನಾನು ಆರ್ಡ್ರ್ ಮಾಡಿದ್ದೆ. ನನಗೇನೋ ವರ್ತ್ ಅಂತ ಅನ್ನಿಸ್ತು, ಬಟ್ ಅಷ್ಟೇನು ವರ್ತ್ ಅಂತ ಅನಿಸಿಲ್ಲ. ಅದು ರೊಟೇಟ್ ಆಗುತ್ತೆ, ಲೈಟಿಂಗ್ಸು ಎಲ್ಲ ರೊಟೇಟ್ ಆಗುತ್ತೆ. ರೊಟೇಟ್ ಆದರೂ ಕೂಡ ಸ್ವಲ್ಪ ನನಗೆ ಅಷ್ಟು ಅಂತ ವರ್ತ್ ಅಂತ ಅನಿಸಿಲ್ಲ. ಬಟ್ ಪ್ರೈಸ್ಗೆ ಓಕೆ, ಆ ದುಡ್ಡಿಗೆ ಇದು ಓಕೆ ಅಂತ ಅನ್ನಿಸ್ತು. ಸ್ಟ್ಯಾಂಡ್ ಕೂಡ ಎಷ್ಟು ಹೈಟ್ ಬೇಕಾದರೂ ಮಾಡ್ಕೋಬೋದು, ಲೈಟಿಂಗ್ಸ್ ಕೂಡ ನಾವು ಹಾಕ್ಕೊಳ್ಬೋದು. ಬಟ್ ಏನಂದರೆ ಫೋನ್ ರೊಟೇಟ್ ಮಾಡ್ತೀವಲ್ಲ, ಅದು ಸರಿಯಾಗಿ ಅಷ್ಟು ರೊಟೇಟ್ ಆಗೋದಿಲ್ಲ, ಸ್ವಲ್ಪನೇ ರೊಟೇಟ್ ಆಗುತ್ತೆ. ಅದನ್ನು ಬಿಟ್ಟರೆ ಫೈನಲಿ ಇನ್ನೆಲ್ಲ ಆಲ್ is well ಅಂತಲೇ ಹೇಳ್ಬೋದು. ಅದೊಂದಷ್ಟೇ, ಅದನ್ನು ಬಿಟ್ಟರೆ ಇನ್ನೆಲ್ಲ ನನಗೆ ಇಷ್ಟ ಆಯಿತು. ನಾವಿದರಲ್ಲಿ ಮೋಡ್ಸ್ ಕೂಡ ಚೇಂಜ್ ಮಾಡ್ಕೋಬೋದು, ಪ್ಲಸ್ ಮಾಡ್ಕೊಬೋದು. ಪ್ಲಸ್ ಮಾಡ್ತಾ ಹೋದರೆ ವಿಡಿಯೋ ಅನ್ನೋದು ಲೈಟ್ ಅನ್ನೋದು ಹೈಲೈಟ್ ಆಗುತ್ತೆ. ಈ ರೊಟೇಟ್ ಇದೆಯಲ್ಲ, ರೊಟೇಟ್ ಸ್ವಲ್ಪ ನಮಗೆ ಇದಾಗುತ್ತೆ. ಅದು ಬಿಟ್ಟರೆ ಆಲ್ is well, ಎಲ್ಲ ಚೆನ್ನಾಗಿದೆ. ಸೊ ನಾನು ನೆಕ್ಸ್ಟ್ ಡೇಗೆ ಲಾಗನ್ನು ಕಂಟಿನ್ಯೂ ಮಾಡ್ತಿದ್ದೀನಿ. ಸೊ ನಮ್ಮ ಅಕ್ಕ, ಅಕ್ಕನ ಮಕ್ಕಳು ಊರಿಂದ ಎಲ್ಲರೂ ಬಂದಿದ್ದರು ನನ್ನ ನೋಡೋದಕ್ಕೆ ಅಂತಂದ್ಬಿಟ್ಟು. ನಮ್ಮ ಅಕ್ಕವ್ರದ್ದು ಸಾಫ್ಟ್ವೇರ್ ಜಾಬ್ ಆಗಿರೋದ್ರಿಂದ ಆ್ಯಕ್ಚುಲಿ ಅವರು ಜಾಬ್ಗೆ ರಜಾ ಹಾಕ್ಕೊಂಡು ಬಂದಿದ್ದರು. ಆದರೂ ವರ್ಕ್ ಫ್ರಮ್ ಹೋಮ್ ಮಾಡಬೇಕಿತ್ತು. ಸೊ ಸಾಫ್ಟ್ವೇರ್ ಇಂಜಿನಿಯರ್ ಆಗಿರೋದ್ರಿಂದ ವರ್ಕ್ ಇರುತ್ತಲ್ಲ, ಲ್ಯಾಪ್ಟಾಪಲ್ಲಿ ಮಾಡ್ಕೊಳ್ತಾ ಇದ್ದಾರೆ.
ಸೊ ಅವ್ರ ಹತ್ರ ಎಲ್ಲ ಟೈಮ್ ಸ್ಪೆಂಡ್ ಮಾಡಿಕೊಂಡು, ಮತ್ತು ನಾನೆಲ್ಲ ವಾಕಿಂಗ್ ಕೂಡ ಹೋಗ್ತಾಯಿದ್ದೀನಿ ಈಗ, ಓಡಾಡೋಕ್ಕೆಲ್ಲ ಆಗುತ್ತೆ. ಅವರು ವಾಕಿಂಗ್ಗೆ ಹೋಗ್ಬಿಟ್ಟು ಬಂದರು. ಸುಮ್ಮನೆ ನಾನು ಬರೋಕ್ಕಾಗಲ್ಲ, ನಾನು ರೆಸ್ಟ್ ಮಾಡ್ತೀನಿ, ಹೋಗ್ಬಿಟ್ಟು ಬನ್ನಿ ಅಂತ ಹೇಳಿದೆ. ಬಟ್ ಆದರೆ ಅವರು ಕೂಡ ಹೋಗಿ ಪಾನಿಪುರಿ ತಿಂದ್ಕೊಂಡು ನನಗೂ ಪಾನಿಪುರಿ ಕೊಟ್ಟು ಕಳಿಸಿದ್ರು. ನನಗೂ ಟ್ಯಾಬ್ಲೆಟ್ಸ್ ನುಂಗಿ ನುಂಗಿ ಸಾಕಾಗಿಬಿಟ್ಟಿತ್ತು. ಡಾಕ್ಟರ್ ಹೇಳಿದ್ರು ಏನು ಬೇಕಾದರೂ ತಿನ್ಬೋದು ಅಂತಂದ್ಬಿಟ್ಟು. ನಾನೇ 1 ವೀಕ್ ತೊಗೊಂಡಿರಲಿಲ್ಲ, ಯಾಕಂದರೆ ಮಲ್ಲಿಗೆ ಇರ್ತೀವಲ್ಲ, ಡೈಜೆಷನ್ ಆಗೋದಿಲ್ಲ ಅಂದ್ಬಿಟ್ಟು. ನನಗೂ ಟ್ಯಾಬ್ಲೆಟ್ಸ್ ನುಂಗಿ ನುಂಗಿ ಬೇಜಾರಾಗಿರೋದ್ರಿಂದ ಸ್ವಲ್ಪ ಬಾಯಿ ಕೆಟ್ಟಂಗೆ ಆಗಿಬಿಟ್ಟಿತ್ತು. ನಾನು ಕೂಡ ಲೈಟಾಗಿ ಗೋಲ್ಗೊಪ್ಪನ ತೊಗೊಳ್ತಾ ಇದ್ದೀನಿ. ಸೊ ಪರವಾಗಿಲ್ಲ, ಈಗ ನಾನು ಚೆನ್ನಾಗಿದ್ದೀನಿ, ವಾಕು ಎಲ್ಲ ಮಾಡ್ತೀನಿ ದೇವರ ದಯೆಯಿಂದ. Surgery ಎಲ್ಲ ಕಷ್ಟಗಳೆಲ್ಲ ಪಟ್ಬಿಟ್ಟು ಈಗೆಲ್ಲ ಚೆನ್ನಾಗಿದ್ದೀನಿ. I am okay ಅಂತಲೇ ಹೇಳ್ಬೋದು. ಸೊ ಈ ಲಾಗನ್ನು ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you to subscribe. Bye.